ಸೂರಜ್ ರೇವಣ್ಣಗೆ ಮತ್ತಷ್ಟು ಸಂಕಷ್ಟನ ತೋಟದ ಮನೆಗೆ ಕರೆದೊಯ್ದು ಸ್ಥಳ ಮಹಜರು, ಸಿಐಡಿ ಅಧಿಕಾರಿಗಳಿಂದ ತನಿಖೆ ಚುರುಕು. ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಪ್ರಕರಣ, ನಾಗೇಂದ್ರ ಅರೆಸ್ಟ್ಗೆ ಬಿಜೆಪಿ ಪಟ್ಟು. ಬಳ್ಳಾರಿಯಲ್ಲಿ ಡಿಸಿ ಕಚೇರಿ ಮುಂದೆಗೆ ಶ್ರೀರಾಮುಲು ಧರಣಿ. ಕಾರವಾರದಲ್ಲಿ ಮಳೆ ಅಬ್ಬರ, ಜನರಲ್ಲಿ ಡೆಂಗಿ ಜ್ವರದ ಆತಂಕ. ಇನ್ನಾದರೂ ನಗರಸಭೆ ಎಚ್ಚೆತ್ತುಕೊಳ್ಳುತ್ತಾ? ಎಲ್ಲರ ಚಿತ್ತ ಹೈ ವೋಲ್ಟೇಜ್ ಪಂದ್ಯದತ್ತ. ಜೋರಾಗಿದೆ ಫೈನಲ್ ಮ್ಯಾಚ್ನ ಲೆಕ್ಕಾಚಾರ. ಎಂಡೋ ಹರಿಣಗಳಲ್ಲಿ ಯಾರು ಬಲಿಷ್ಠ? ಲೋಕ ಸಮರದ ಬಳಿಕ ವಿದೇಶ ಪ್ರವಾಸಕ್ಕೆ ಶಾಸಕರುಗಳು ಸಜ್ಜಾಗಿದ್ದಾರೆ. ಪಕ್ಷಾತೀತವಾಗಿ ವಿದೇಶ ಪ್ರವಾಸಕ್ಕೆ ಶಾಸಕರು ಸಜ್ಜಾಗಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕರ ಪ್ರವಾಸದ ಎಕ್ಸ್ಕ್ಲೂಸಿವ್ ಮಾಹಿತಿ. ತಂಡೋಪತಂಡವಾಗಿ ವಿದೇಶ ಪ್ರವಾಸಕ್ಕೆ ಸಜ್ಜಾಗಿದ್ದಾರೆ ಶಾಸಕರು. ರಾಜ್ಯದಲ್ಲಿ ಹಲವೆಡೆ ಬರ, ಕೆಲವೆಡೆ ಅತಿವೃಷ್ಟಿ, ಬೆಲೆ ಏರಿಕೆಯ ಬಿಸಿ ಇದೆ. ರಾಜ್ಯದ ಇನ್ನೂರ ಹದಿನಾರಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಭೀಕರವಾದ ಬರದ ಪರಿಸ್ಥಿತಿ ಇದೆ. ಬೆಲೆ ಏರಿಕೆಯಿಂದಾಗಿ ತತ್ತರಿಸಿ ಹೋಗಿದ್ದಾರೆ. ಪೆಟ್ರೋಲ್ ಡೀಸೆಲ್ ದರ ಆಯಿತು, ಈಗ ಹಾಲಿನ ದರವೂ ಕೂಡ ಏರಿಕೆ ಆಗಿದೆ. ಇದೆಲ್ಲದರ ನಡುವೆ ಮೋಜು ಮಸ್ತಿ ಮಾಡೋದಕ್ಕೆ ವಿದೇಶ ಪ್ರವಾಸದ ಲೆಕ್ಕಾಚಾರದಲ್ಲಿ ಶಾಸಕರುಗಳು ಇದ್ದಾರಾ? ವಿವಿಧ ಸ್ಥಾಯಿ ಸಮಿತಿಗಳ ಸದಸ್ಯರ ವಿದೇಶ ಪ್ರವಾಸಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಾ ಮಾನ್ಯ ಸರ್ಕಾರ ಮತ್ತೆ ಸ್ಪೀಕರ್? ಅಧಿವೇಶನಕ್ಕೂ ಮುನ್ನ ಫಾರಿನ್ ಟೂರ್ಗೆ ಶಾಸಕರು ಹೊರಡುವ ಲೆಕ್ಕಾಚಾರದಲ್ಲಿದ್ದಾರಾ? ಈ ಹಿಂದೆ ಫಾರಿನ್ ಟೂರ್ ಪ್ಲಾನ್ ಮಾಡಿದ್ರು ಶಾಸಕರು. ಪ್ರವಾಸಕ್ಕಾಗಿ ಸ್ಪೀಕರ್ ಖಾದರ್ ಮೇಲೆ ಒತ್ತಡವನ್ನ ಶಾಸಕರು ಹೇರಿದ್ರು. ಸ್ಪೀಕರ್ ಖಾದರ್ ಓಕೆ ಅಂದ್ರೆ ಇವರೆಲ್ಲರೂ ಕೂಡ ವಿದೇಶ ಪ್ರವಾಸಕ್ಕೆ ಹೊರಡೋದಕ್ಕೆ ರೆಡಿಯಾಗಿದ್ದಾರೆ. ಕೋಟಿ ಕೋಟಿ ರೂಪಾಯಿ ನಾವು ಕಟ್ಟಿದ ತೆರಿಗೆ ಹಣದಲ್ಲಿ ಇವರು ಪ್ರವಾಸ ಮಾಡಿಕೊಂಡು ಮೋಜು ಮಸ್ತಿ ಮಾಡ್ಕೊಂಡು ಬರೋದಕ್ಕೆ ರೆಡಿಯಾಗಿದ್ದಾರೆ. ಸ್ಪೀಕರ್ ಖಾದರ್ ಯಾವ ತೀರ್ಮಾನಕ್ಕೆ ಬರ್ತಾರೆ ಅನ್ನೋದು ಈಗಿರುವಂಥ ಕುತೂಹಲ. ಸ್ಪೀಕರ್ ನಡೆ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಶಾಸಕರ ಮನವಿಗೆ ಸ್ಪೀಕರ್ ಖಾದರ್ ಪುರಸ್ಕಾರ ಕೊಡ್ತಾರಾ? ಆ ಮೂಲಕ ಬರ, ಅತಿವೃಷ್ಟಿ, ಅನಾವೃಷ್ಟಿಯ ಸಮಯದಲ್ಲಿ ಶಾಸಕರ ಪ್ರವಾಸಕ್ಕೆ ಸ್ಪೀಕರ್ ಓಕೆ ಅಂತಾರ? ಕೋಟಿ ಕೋಟಿ ರೂಪಾಯಿ ವ್ಯಯಿಸಿ ಪ್ರವಾಸ ಮಾಡೋದಕ್ಕೆ, ವಿದೇಶ ಪ್ರವಾಸ ಮಾಡೋದಕ್ಕೆ ಸ್ಪೀಕರ್ ಏನಂತಾರೆ ಅನ್ನೋದು ಈಗಿರುವಂಥ ಕುತೂಹಲ. ಸ್ಥಾಯಿ ಸಮಿತಿಯ ಸದಸ್ಯರುಗಳು ಪಕ್ಷಾತೀತವಾಗಿ ವಿದೇಶಿ ಪ್ರವಾಸಕ್ಕೆ ಹೊರಡುವ ಲೆಕ್ಕಾಚಾರದಲ್ಲಿದ್ದಾರೆ. ಆದರೆ ಸ್ಪೀಕರ್ ಅವರ ತೀರ್ಮಾನದ ಮೇಲೆ ಈ ವಿದೇಶ ಪ್ರವಾಸದ ಆ, ಶಾಸಕರ ಲೆಕ್ಕಾಚಾರ ನಿಂತಿದೆ.